ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to Nammakhushi YouTube channel. ನಾನಿವತ್ತು ಶೇರ್ ಮಾಡ್ತಾ ಇರೋ ರೆಸಿಪಿ ಅವರೆಕಾಳ್ದು mandakkitindi. ಇದಂತೂ ಸೂಪರಾಗಿರುತ್ತೆ. ತುಂಬ ಅಂದರೆ ತುಂಬ ಈಸಿ. ಟಿಫನ್ ಬಾಕ್ಸಿಗೆ ಆಗಲಿ, ಮಾರ್ನಿಂಗ್ ಟಿಫನ್ಗೆ ಆಗಲಿ, ಯಾವುದಕ್ಕೆ ಆಗಲಿ ಇದಂತೂ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಬನ್ನಿ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಹೇಗೆ ಮಾಡೋದು ಅಂತ. ಸೊ ನಾವಿಲ್ಲಿ ಅವರೆಕಾಳು ಮಂಡಕ್ಕಿ ತಿಂಡಿ ಮಾಡ್ತಾ ಇರೋದ್ರಿಂದ ಫಸ್ಟು ಅವರೆಕಾಳನ್ನ ಬೇಯಿಸ್ಕೋಬೇಕು. ನಾನಿಲ್ಲಿ ಒಂದು ಬೌಲಷ್ಟು ಅವರೆಕಾಳು ತೊಗೊಂಡಿದ್ದೀನಿ. ಅದಕ್ಕೆ ನಾವು ಯಾವುದು ಕಪ್ಪಲ್ಲಿ ಅವರೆಕಾಳು ತೊಗೊಂಡಿರ್ತೀವಲ್ಲ ಅದೇ ಕಪ್ಪಲ್ಲಿ 1.5 ಬೌಲಷ್ಟು ನೀರು ಹಾಕಿ, ಸ್ವಲ್ಪ ಉಪ್ಪು ಹಾಕಿ ಒಂದು 3ರಿಂದ 4 ವಿಷಲ್ ಕೂಗಿಸ್ಕೋಬೇಕು. ಸೊ ನೋಡಿ, ಇಲ್ಲಿ ಬೇಯಿಸಿರೋ ಅವರೆಕಾಳು ನೋಡಿ ಇಷ್ಟು ಬೆಂದಿದ್ರೆ ಸಾಕು. ಒಂದು 3-4 ವಿಷಲ್ ಹೊಡಿಸ್ಕೊಂಡಿದ್ದೀನಿ ನಾನು. 4 ಈರುಳ್ಳಿ ತೊಗೊಂಡಿದ್ದೀನಿ, 2 ಟೊಮೆಟೊ, 8 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ. ಸೊ ಇಷ್ಟೇ ಮೇನ್ ಇಂಗ್ರೀಡಿಯೆಂಟ್ಸು. ಒಂದು ಬಾಣಲಿ ತೊಗೊಳ್ಳಿ, ಸ್ವಲ್ಪ ಎಣ್ಣೆ ಹಾಕಿ. ನಾನಿಲ್ಲಿ 5 ಜನಕ್ಕೆ ಮಾಡ್ತಾಯಿರೋದು. ಸೊ ಸ್ವಲ್ಪ ಎಣ್ಣೆ ತೊಗೊಂಡು ನೋಡಿ, ನೀವು ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರೋ ಅದ್ರ ಮೇಲೆ ಡಿಪೆಂಡಾಗಿ ಎಣ್ಣೆ ತೊಗೊಳ್ಳಿ. ಸ್ವಲ್ಪ ಸಾಸಿವೆ ಸಿಡ್ದಾದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ವಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅವರೆಕಾಳು ಬೇಡ, ಮಾಮೂಲಿ ಮಾಡ್ತೀವಿ ಅಂದರೆ ಆ ಥರನೂ ಮಂಡಕ್ಕಿ ತಿಂಡಿ ಮಾಡ್ಕೋಬೋದು. ಸೊ ಆವಾಗ ಇಲ್ಲಿ ನೀವು ಕಡಲೆಬೇಳೆ ಹಾಕಬೇಕಾಗತ್ತೆ. ಸೊ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ತೊಗೊಳ್ಳಿ. ನಾನಿಲ್ಲಿ 4 ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮಾಗಿ ಕಟ್ ಮಾಡ್ಕೊಂಡ್ಬಿಟ್ಟು. ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗಬೇಕು. ಸೊ ಸ್ವಲ್ಪ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಿದೆ ಅನ್ನುವಾಗ ಉಪ್ಪು ಹಾಕ್ಕೊಳ್ಳಿ. ಸೊ ಇದೇ ಒಂದೇ ಸಲ ಹಾಕ್ಕೊಳ್ಳೋದು ಉಪ್ಪು ನಾವು. ಸೊ ನೋಡಿ, ನಿಮಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೆಕ್ಸ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ 2 ಟೊಮೆಟೊ ತೊಗೊಂಡಿದ್ದೀನಿ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು. ಇದು ಅಷ್ಟೇ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ಥರ ಆದಾಗ ಅದು ಬೇಯಿಸಿರ್ತೀವಲ್ಲ ಅವರೆಕಾಳು, ಅದನ್ನು ಹಾಕ್ಕೋಬೇಕು. ಇಲ್ಲ ನಾವು ಅವರೆಕಾಳು ಇಲ್ಲದೆ ಮಾಡ್ತೀವಿ ಅಂದರೆ ಅದೇ ಥರನೂ ಮಾಡ್ಬೋದು, ಅವರೆಕಾಳು ಹಾಕ್ದೇನೂ ಮಾಡ್ಬೋದು. ಆವಾಗ ನೀವು ಕಡಲೆಬೇಳೆ ಹಾಕ್ಕೋಬೇಕಾಗತ್ತೆ. ಸೊ ಮಂಡಕ್ಕಿ ತಿಂಡಿಗೆ ಕಡಲೆ ಬೀಜ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ಕಡಲೆಬೇಳೆ ಹಾಕಿದ್ರೆ ಸಾಕು. ಸೊ ನಾನಿಲ್ಲಿ ಅವರೆಕಾಳು ಹಾಕಿದ್ದೀನಲ್ಲ, ಅದಕ್ಕೆ ಕಡಲೆಬೇಳೆ ಹಾಕ್ತಾಯಿಲ್ಲ. ಅವರೆಕಾಳನ್ನು ಅಷ್ಟೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಅರಶಿನದ ಪುಡಿ ಹಾಕಿ. ಇದು ಈವ್ನಿಂಗ್ snacks ಆಗು ತಿನ್ಬೋದು, ಮಾರ್ನಿಂಗ್ ಟಿಫನ್ ಆಗು ತಿನ್ಬೋದು, ಎರಡಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಅರಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಈ ಥರ ಮಾಡೋದ್ರಿಂದ ಯಾರೇ ಆದ್ರೂ ತುಂಬ ಇಷ್ಟಪಟ್ಬಿಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಮಂಡಕ್ಕಿ ತಿಂಡಿ ಇದು. ನಾನಿಲ್ಲಿ ಕಾಯಿ ಜಾಸ್ತಿ ಹಾಕ್ಕೋಬೇಕು, ಕಾಯಿ ಜಾಸ್ತಿ ಹಾಕಿದ್ರೆ ಇನ್ನೂ ಸೂಪರಾಗಿರುತ್ತೆ. ನೋಡಿ, ನಾನಿಲ್ಲಿ ಮಂಡಕ್ಕಿ ತೊಗೊಂಡಿದ್ದೀನಿ. ಮಂಡಕ್ಕಿಯಲ್ಲಿ 2 ಥರ ಬರುತ್ತೆ, ಗಟ್ಟಿ ಮಂಡಕ್ಕಿ ಮತ್ತು ಸಪ್ಪೆ ಮಂಡಕ್ಕಿ. ಅಂದರೆ ನಮ್ಮ ಕಡೆ ಜಳ್ ಮಂಡಕ್ಕಿ ಅಂತಾರೆ, ಅದನ್ನು ಜಳ್ ಮಂಡಕ್ಕಿ ತೊಗೊಳ್ತಾ ಇದ್ದೀನಿ ನಾನು.
ನಾನಿಲ್ಲಿ ಸಪ್ಪೆ ಮಂಡಕ್ಕಿ ಹಾಕ್ಕೊಳ್ತಾ ಇರೋದ್ರಿಂದ ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಸೊ ಇನ್ನೊಂದು ಥರ ಬರುತ್ತಲ್ಲ ಗಟ್ಟಿ ಮಂಡಕ್ಕಿ ಅಂದರೆ ಅದು ಉಪ್ಪು ಮಂಡಕ್ಕಿ, ಅದಕ್ಕೆ ಸ್ವಲ್ಪ ಕಡಿಮೆ ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಚೂರು ಜಾಸ್ತಿ ಹಾಕಿದ್ದೀನಿ, ಯಾಕಂದರೆ ಸಪ್ಪೆ ಮಂಡಕ್ಕಿ ಅಲ್ವಾ, ಅದಕ್ಕಷ್ಟೇ. ಸೊ ಇಷ್ಟು ನೀರು ಹಾಕಬೇಕು, ಮೇಲೆ ಮಂಡಕ್ಕಿ ತೇಲಿ ಬರೋವರೆಗೂ ನೀರು ಹಾಕಬೇಕು ನೀವು ಮಂಡಕ್ಕಿ ಹಾಕ್ಬಿಟ್ಟು. ಸೊ ಗಟ್ಟಿ ಮಂಡಕ್ಕಿ ಆದರೆ ಜಾಸ್ತಿ ಹೊತ್ತು ಬೇಕು ನೆನೆಯೋಕ್ಕೆ, ಇದು ಜಳ್ಳು ಮಂಡಕ್ಕಿ ಬೇಗ ನೆನೆಯುತ್ತೆ. ಸೊ ಹಾಕಿ ಒಂದು ನಿಮಿಷ ಈ ಥರ ಮಾಡಿದ್ರೆ ಎಲ್ಲ ಮಂಡಕ್ಕಿನೂ ಚೆನ್ನಾಗಿ ನೆನೆಯುತ್ತೆ. ಸೊ ಹಾಕ್ಬಿಟ್ಟು ಹಂಗೆ ಬಿಡಬೇಡಿ, ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಹಿಂಗೆ ಹಿಂಗೆ ಅಂತಿದ್ರೆ ಮೇಲಿರೋ ಮಂಡಕ್ಕಿ ಎಲ್ಲ ಚೆನ್ನಾಗಿ ನೆನ್ಕೊಳ್ಳುತ್ತೆ. ನೀವು ಹಾಕಿ ಹಂಗೆ ಬಿಟ್ಬಿಟ್ರೆ ಒಳಗಡೆ ಇರೋದಷ್ಟೇ ನೆನೆಯುತ್ತೆ, ಮೇಲ್ಗಡೆ ಇರೋದು ನೆನೆಯಲ್ಲ. ಸೊ ಒಂದು ನಿಮಿಷ ಆದಮೇಲೆ ಈ ಥರ ನೀಟಾಗಿ ಹಿಂಡಬೇಕು. ಸೊ ನೋಡಿ ಇಲ್ಲಿ ಒಂದು ಬೌಲಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ ನಾನು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನು ತಣ್ಣಗೆ ಆದಮೇಲೆ ಹಾಕಿ, ಬಿಸಿ ಇರುವಾಗಲೇ ಹಾಕಿಬಿಟ್ರೆ ಕಾಯಿ ಎಣ್ಣೆನೆಲ್ಲ ಹೀರ್ಕೊಂಡ್ಬಿಡುತ್ತೆ. ಸೊ ಅದಕ್ಕೇ ಅದು ಗೊಜ್ಜೆಲ್ಲ ತಣ್ಣಗಾದಮೇಲೆ ನೀವು ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಬೇಕು, ಆವಾಗಲೇ ಚೆನ್ನಾಗಿ ಬರುತ್ತೆ ನಿಮಗೆ ಟೇಸ್ಟು. ಸೊ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈ ಥರ ಆಗಿದೆ. ಸೊ ಈ ಥರ ಆದಮೇಲೆ ನಾವೇನು ಮಂಡಕ್ಕಿ ತೊಗೊಂಡಿದ್ವಿ ಅಲ್ಲ, ಸೊ ನೋಡಿ ಇಲ್ಲಿ ಒಂದು ಪ್ಲೇಟಷ್ಟು ಆಗಿದೆ. ಅದನ್ನು ನಿಧಾನಕ್ಕೆ ಹಾಕ್ಕೊಳ್ಳಿ. ಈವನ್ ನೀವು ಟಿಫನ್ ಬಾಕ್ಸಿಗೂ ಹಾಕಿ ಕಳಿಸ್ಬೋದು, ಮಾರ್ನಿಂಗ್ ಟಿಫನ್ ಆಗು ತಿನ್ಬೋದು, ಈವ್ನಿಂಗ್ snacks ಆಗಿಯೂ ತಿನ್ಬೋದು. ಯಾವುದಕ್ಕೆ ಆದ್ರೂ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ನಾವು ಮಂಡಕ್ಕಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವಿಲ್ಲಿ ಇಬ್ರಿಗೆ ಮಾಡ್ಕೊಳ್ತಾ ಇದ್ದೀರಾ ಅಂದರೆ ನಾನು ಏನು ಇಷ್ಟೊತ್ತು ಕ್ವಾಂಟಿಟಿ ಹಾಕಿದ್ನಲ್ಲ ಅದರಲ್ಲಿ ಅರ್ಧ ತೊಗೊಂಡ್ರೆ ಸಾಕು. ಸೊ ಮಂಡಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಗೊಜ್ಜೆಲ್ಲ ಕೆಳಗಡೆ ಹೋಗ್ಬಿಟ್ಟಿರುತ್ತೆ. ಸೊ ನೋಡಿ ಈ ಥರ ಆಗಿದೆ, ತುಂಬ ಚೆನ್ನಾಗಿರುತ್ತೆ. ಸೊ ನೀವಿಲ್ಲಿ ಇದಕ್ಕೆ ಕಡಲೆ ಪುಡಿ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ನಾನು ಕಡಲೆ ಪುಡಿ ಆ್ಯಡ್ ಮಾಡ್ತಾಯಿಲ್ಲ, ನನಗಿಷ್ಟ ಆಗಲ್ಲ. ಸೊ ಅದಕ್ಕೆ ನಾನು ಇಲ್ಲಿ ಕಡಲೆ ಪುಡಿ ಆ್ಯಡ್ ಮಾಡ್ತಾಯಿಲ್ಲ, ನೀವು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಸೊ ಇದನ್ನು ಯಾರಾದರೂ ನಿಮ್ಮ ಮನೇಲಿ ನೆಂಟರು ಬಂದಾಗ ಈ ಥರ mandakkitindi ಮಾಡಿಬಿಟ್ಟು ಜಾಮೂನು ಮಾಡಿಕೊಟ್ಟು ಬೋಂಡ ಮಾಡಿ ಸೂಪರಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್. ಸೊ ಇಷ್ಟೇ mandakkitindi. Thanks for watching.